ನಮಸ್ತೆ ಆತ್ಮೀಯ ಸ್ನೇಹಿತರೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ ಒಂದು ಕಡೆ ಕೇಳಿದ ನೆನಪುರಿ. ಇವತ್ತಿನ ಸಂಗತಿ ಅದಕ್ಕೆ ಹೋಲುವಂಗೆ ಇದೆ. ನಾನು ಸುಮಾರು 10ನೇ ತರಗತಿ ಓದ್ತಾ ಇದ್ದೆ. ಬೇಸಿಗೆ ರಜೆಯಲ್ಲಿದ್ದೆ. ಅಮ್ಮ ನನಗೆ ಸ್ವಲ್ಪ ಅಡುಗೆಗೆ ಹೆಲ್ಪ್ ಮಾಡಮ್ಮ ಅಂತ ಹೇಳಿದರು. ತರಕಾರಿ ಹೆಚ್ಚಿಕೊಡು, ಮತ್ತು ಸಣ್ಣ ಪುಟ್ಟ ಅಡುಗೆ ಮಾಡೋದನ್ನು ನೋಡ್ಕೋಬೋದು ಅಂತ ಹೇಳಿದರು. ಹಾಗೆ ಹಚ್ಕೊಡ್ತಾ ಇರಬೇಕಾದ್ರೆ ಮನೆಗೆ ಯಾರೋ ನೆಂಟರು ಬಂದರು. ಅಮ್ಮ ಹೋಗಮ್ಮ ಒಂದು ಸ್ವಲ್ಪ ಟೀ ಇಡೋಗು, ನಾನು ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ನಾನು ಈಚೆ ಹೋಗ್ಬಿಟ್ಟು ಟೀ ಪಾತ್ರೆಗಳನ್ನ ತೊಳ್ಕೊಂಡು ಬರೋಣ ಅಂತ ಹೋಗಿದ್ದೆ. ಈಚೆಯಿಂದ ತುಂಬ ಬಿಸಿಲಿತ್ತು ಸ್ನೇಹಿತರೆ. ಅಲ್ಲಿಂದ ಒಳಗೆ ಬಂದಾಗ ಸಡನ್ನಾಗಿ ಬೆಳಕಿಂದ ಕತ್ಲೆಗೆ ಬಂದಾಗ, ಬೆಳಕಿಂದ ಮನೆ ಒಳಗೆ ಬಂದಾಗ ಯಾವಾಗ ಮನೆ ಎಲ್ಲ ಕತ್ಲೆ ಕತ್ಲೆ ಥರ ಅನಿಸುತ್ತೋ ಹಾಗೆ ನನಗೂ ಭಾಸ ಆಯಿತು. ಸಡನ್ನಾಗಿ ನನಗೆ ಅಲ್ಲಿ ಏನು ಇಟ್ಟಿದ್ದೀನಿ ಅಂತ ಕಾಣಿಸ್ಲಿಲ್ಲ. ಆ್ಯಕ್ಚುಲಿ ನಾನು ಬಲಗಾಲಿನಲ್ಲಿ ಆ ತುರಮಣಿನ ಒದ್ದು ಎಡಗಾಲಿನ ಕಾಲಿನ ಹಿಂಭಾಗಕ್ಕೆ ಅದು ಬಂದು ಏಟ್ಬಿತ್ತು. ಆ್ಯಕ್ಚುಲಿ ಅದು ತುಂಬ ಮೇಜರಾಗೆ ಏನು ಪೇಯ್ನ್ ಆಗಿತ್ತು, ಅದು ಕಟ್ಟಾಗಿತ್ತು ಮೇನ್ ನರ. ಸೊ ಅದನ್ನು ನಾನು ಆವಾಗ ಹಂಗಾದಾಗ ಏನು ಮಾಡೋದು ಅಂತ ಹಿಂಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಮ್ಮ ಅಂದರು, ಹಿಂದಗಡೆನೇ ನಮ್ಮ ಕ್ವಾರ್ಟರ್ಸ್ನ ಹಿಂಭಾಗದಲ್ಲೇ ಹಾಸ್ಪಿಟ್ಲಿತ್ತು. ಹೋಬ್ಳಿ ಲೆವೆಲಲ್ಲಿ ಇದ್ದಿದ್ದು ಸುಮಾರಾಗಿತ್ತು ಅಂತ ಏನು ಹೇಳ್ಕೊಳ್ಳೋ ಅಂಥ ವ್ಯವಸ್ಥೆ ಅಲ್ಲಿ ಇರಲಿಲ್ಲ. ಆ ನರ್ಸ್ ಕೂಡ ಹಾಗೆ ಪ್ರಥಮ ಚಿಕಿತ್ಸೆನ ಹೇಗೆ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇರಲಿಲ್ಲ ರೀ. ಸರಿ, ನಾನು ಹೋದ್ನಾ, ಅದು ಕಟ್ಟಾಗಿದ್ದ ನರಕ್ಕೆ ಹಾಗೆ ಅನಸ್ತೇಷಿಯಾ ಕೊಟ್ಟಿರೋದಿರಲಿ, ಅದು ಹೋಗಲಿ, ಅಟ್ಲೀಸ್ಟ್ ಒಂದು ಇಂಜೆಕ್ಷನ್ನೂ ಕೊಡ್ದಲೆ ಪೇಯ್ನಿಗೆ ಹಾಗೇ ಒಂದು ಯಾವುದೋ ಒಂದು ಗೋಣಿ ಚೀಲಕ್ಕೆ ಹೊಲಿಗೆ ಹಾಕ್ತಾರಲ್ಲ ಹಂಗೆ ಹಾಕ್ಬಿಟ್ರು. ಸರಿ, ಅದೇನೋ ವಾಸಿ ಆಯಿತು ಸ್ವಲ್ಪ ದಿನಕ್ಕೆ, ಗಾಯ ಎಲ್ಲ ಮಾಯ್ಕೊಳ್ತು, ಒಣಗ್ತು. ಆದರೆ ಬಟ್ ಅಲ್ಲಿ ಒಳಗಡೆ ನನಗೆ ಏಟಾಗಿದ್ದು ಒಳಗಡೆ ಆ ನರ ಒಳಗಿನ ನರ ಬೇಸಿಕ್ ಆ ನರ ಇದೆಯಲ್ಲ, ಆ ನರನೇ ಕಟ್ಟಾಗೋಗಿತ್ತು. ಸೊ ಅದು ನಮ್ಮ ಗಮನಕ್ಕಾಗಲಿ ಯಾರ ಗಮನಕ್ಕೂ ಬರಲಿಲ್ಲ. ನನಗೆ ಅದು ಕರೆಕ್ಟಾಗಿ ಊರೋಕ್ಕಾಗ್ತಾ ಇರಲಿಲ್ಲ ಕಾಲನ್ನು. ಸರಿ, ಸ್ವಲ್ಪ ದಿನ ಹಾಗೆ ಗಮನಿಸಿದ್ರು ನಮ್ಮ ಅಜ್ಜಿ. ಎಲ್ಲ ನೋಡಿಬಿಟ್ಟು, ಏನೋ ಶಿವು ನೋಡು, ಈ ಥರ ಹೆಣ್ಮಗಳಲ್ವಾ, ಕಾಲೆಲ್ಲ ಈ ಥರ ಅವಳು ಸರಿಯಾಗಿ ಊರ್ತಾ ಇಲ್ಲ, ಆ ಥರ ಒಂದು ಸ್ವಲ್ಪ ನೋಡು ತೋರಿಸು ಒಂದೊಂದು ಸಲ ಅಂತ ನಮಗೆ ಹತ್ರದಲ್ಲೇ ಒಂದು 10ರಿಂದ 15 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋ ತಿಪ್ಟೂರಿಗೆ ಮೂಳೆ ತಜ್ಞರ ಹತ್ರ ತೋರಿಸಿದ್ರು. ತೋರಿಸ್ದಾಗಲೇ ನಮ್ಗೆ ಗೊತ್ತಾಗಿದ್ದು ಆ್ಯಕ್ಚುಲಿ ಅದು ತಿಳಿದು ಬಂದಿದ್ದು ಮೇಯ್ನ್ ನರ ಕಟ್ಟಾಗಿದೆ ಅಂತ. ಡಾಕ್ಟ್ರಂದರು ಇಮಿಡಿಯೇಟಾಗಿ ಅದಕ್ಕೆ ಆಪ್ರೇಷನ್ ಮಾಡಿಸಿ ಶಿವಮೂರ್ತಿಯವರೇ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ಮೈನರ್ಸ್ ಆಪ್ರೇಷನ್ನೇ ಆಯಿತು. ಆಲ್ಮೋಸ್ಟು ಇಡೀ ಕಾಲು ಪೂರ ರೀ ಸಿಮೆಂಟಿಂದು ಬ್ಯಾಂಡೇಜು. ನನಗೇನೆ ಒಂಥರ ನಗು ಬರ್ತಾಯಿತ್ತು, ಪೂರ ದೊಡ್ಡ ಬ್ಯಾಂಡೇಜ್, ನನಗಿನ್ನ ಬ್ಯಾಂಡೇಜೇ ದೊಡ್ಡದಾಗಿತ್ತು. ಹಾಗೆ ನನಗೆ ಆ 10th ಕೂಡ ಮುಗಿತಾ ಬಂದಿತ್ತು. ಹಾಗೆ ಮುಗಿದು ಬಂದು ಫಸ್ಟ್ PUCಗೆ ಹೋಗಬೇಕು. ಫಸ್ಟ್ PUCಲೆಲ್ಲ ಆ ಥರ ತುರಿಯಲ್ಲಿರ್ತಾರೆ. ಕಾಲೇಜ್ ಲೈಫು, ಒಳ್ಳೆ ಬಟ್ಟೆ ಹಾಕ್ಕೋಬೇಕು, ಹಾಗೆ ರೆಡಿ ಆಗಬೇಕು, ಹೀಗೆ ನಾವು ಪ್ರೆಸೆಂಟ್ ಆಗಬೇಕು ಕಾಲೇಜಲ್ಲಿ ಅಂತೆಲ್ಲ ಆಸೆಗಳು ಇರ್ತಾವಲ್ವ. ಸೊ ಹಾಗೆ ನನಗೂ ಇತ್ತು. <laughs> ಆದರೆ ನಾನು ಹೋಗಿದ್ದು ಅಷ್ಟು ದೊಡ್ಡ ಇದು ಬ್ಯಾಂಡೇಜ್ ಹಾಕ್ಕೊಂಡು ಕಾಲಿಗೆ. ಸರಿ, ಹೀಗೆ ಆಯಿತು, ಅದೆಲ್ಲ ವಾಸಿ ಆಯಿತು. ಒಂದು ಸಲ ಹೀಗೆ ಟ್ರೀಟ್ಮೆಂಟ್ಗೆ ಅದೇ ಪದೇ ಪದೇ 15 ಡೇಸು 20 ಡೇಸ್ಗೆ ಒಂದು ಸಲ ಆ ಬ್ಯಾಂಡೇಜ್ನ ಚೇಂಜ್ ಮಾಡಬೇಕಾಗಿತ್ತು. ನಾವು ತಿಪ್ಟೂರಿಗೆ ಹೋಗಬೇಕಿತ್ತು ಅದೊಂದು ಚೇಂಜ್ ಮಾಡ್ಸೋಕ್ಕಂತ. ಆಗ ಹೋಗುವಾಗ ಒಂದಿನ ಮಾರ್ಗ ಮಧ್ಯ ಒಂದು ಹೊಳೆ, ಚಿಕ್ಕ ಹೊಳೆ, ಆ ಚಿಕ್ಕ ಹೊಳೆಯಲ್ಲಿ ಗಾಡಿ ನಿಂತು ಹೋಯಿತು. ಅಣ್ಣಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಯಾಕಂದರೆ ನಾನು ಕೂಡ ಏನು ಕಡಿಮೆ ವೇಟ್ ಇರಲಿಲ್ಲ ರೀ. ಆ ಕಡೆ ತಳ್ಳೋಕ್ಕೂ ಆಗ್ತಿಲ್ಲ ಅಣ್ಣಂಗೆ, ಈ ಕಡೆ ಹಿಂದೆ ಬರೋಕ್ಕೂ ಆಗ್ತಾಯಿಲ್ಲ. ಸರಿ ಅಂತ ಯಾರೋ ಅಕ್ಕಪಕ್ಕದಲ್ಲಿ ತೋಟದಲ್ಲಿದ್ದಂತಹ ಜನ ಬಂದು ನಮಗೆ ಸಹಾಯ ಮಾಡಿದರು. ಅಣ್ಣ ಹಾಗೆ ನನ್ನನ್ನು ಎತ್ಕೊಂಡ್ರು. ಒಂದು ಸಲ ಖುಷಿ ಆಯಿತು ರೀ, ಏನಂದರೆ ನಾನು ಮತ್ತೆ ಅವ್ರ ಮಡ್ಲಲ್ಲಿ ಮಗು ಆದ್ನಲ್ಲ ಅಂತ. ಆದರೆ ಒಂದು ಕಡೆ ನೋವು ಇತ್ತು, ಯಾಕಂದರೆ ನಾನು ಅಷ್ಟು ದೊಡ್ಡ ಒಳ್ಳೆದಾದ್ರೂ ನನ್ನ ವೆಯ್ಟನ್ನು ಅವರು ಆಗ್ತಾಯಿಲ್ಲ, ಆದರೂ ನನ್ನನ್ನು ಎತ್ಕೋತಾ ಇದ್ದಾರೆ ಅನ್ನೋದೊಂದು ನೋವು ಕೂಡ ಇತ್ತು. ಬಟ್ ಅದೆಲ್ಲನೂ ಅವ್ರ ಮುಖದಲ್ಲಿ ಕಾಣಿಸ್ಲೇ ಇಲ್ಲ ಗೊತ್ತಾ. ಯಾವತ್ತೂ ನನಗೆ ಹೇಳ್ಕೊಳ್ಳಿಲ್ಲ ಹಿಂಗೆ ಮಾಡ್ಕೊಂಡ್ಬಿಟ್ಟೆ ಆ ಥರ ಎಲ್ಲೂ ನನಗೆ ಹೇಳಲಿಲ್ಲ ಅವರು. ಹೇಳ್ತಾರಲ್ಲ ಅವ್ರು, ಮತ್ತೆ ಅದೊಂದು ಖುಷಿ ಮಾತ್ರ ಇತ್ತು. ನನ್ನ ಮತ್ತೆ ನನ್ನ ಕೈ ಒಂಥರ ಮಗು ಥರ ನನ್ನ ಎತ್ಕೊಂಡಿದ್ದು ಒಂಥರ ಖುಷಿ, ಅವಾಗವಾಗ ನಂಗೆ ಖುಷಿ ಅನ್ನಿಸ್ತಾ ಇತ್ತು. ಆ 3 ತಿಂಗಳು, ಆಲ್ಮೋಸ್ಟ್ 3 ತಿಂಗಳು ರೀ ನನಗೆ ಆ ಕೂತಿದ್ದ ಜಾಗದಲ್ಲೇ ಎಲ್ಲ ಸೇವೆಗಳನ್ನ ನನ್ನ ಅಪ್ಪ ಅಮ್ಮ ಇಬ್ಬರೂ ಯಾವುದೇ ಬೇಜಾರಿಲ್ದಲೆ, ನನ್ನ ಅಣ್ಣ ಕೂಡ ಯಾವತ್ತೂ ನನಗೆ ಆ ಥರ ಹೇಳಲೇ ಇಲ್ಲ, ನೀನು ಹಿಂಗೆ ಮಾಡ್ಕೊಂಡ್ಬಿಟ್ಟೆ ಅಂತ ಹಿಂಗೆ ಹೇಳ್ದಲೆ ನನಗೆ ಅಷ್ಟು ಪ್ರೀತಿ ಆರೈಕೆ ಕೊಟ್ಟು ನನಗೆಲ್ಲೂ ಆ ಗಿಲ್ಟನ್ನು ಕಾಡೋಕ್ಕೆ ಆಸ್ಪದನೆ ಕೊಡಲಿಲ್ಲ. ಇವತ್ತಿನ ಈ ಸಂಗತಿ ನಿಮ್ಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.